Hello friends, welcome back to Cherry Berry all in one vlog channel. ನಾನು ಅರ್ಚನಾ ರಾಯ್. ಎಲ್ಲರೂ ಹೇಗಿದ್ದೀರಾ? ಏನಿದು ಎಲ್ಲ ರೆಡಿಯಾಗಿ ಎಲ್ಲಿ ಹೋಗ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇವತ್ತು ನೂರ ಮೂವತ್ತಾರನೇ ಸರ್ವಪಲ್ಲಿ ರಾಧಾಕೃಷ್ಣರವರ ಜನ್ಮದಿನದ ಪ್ರಯುಕ್ತ ಶಿಕ್ಷಕರ ದಿನಾಚರಣೆಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಆ ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ಸೊ ಇವರಿಬ್ಬರು ನನ್ನ ಕೊಲೀಗ್ಸ್, ಹಾಗೆ ನನ್ನ ಫ್ರೆಂಡ್ಸ್. ಸೊ ಇವರು ನಮ್ಮ ಮನೆಗೆ ಬಂದಿದ್ದರು, ಜೊತೆಗೆ ಒಟ್ಟಿಗೆ ಹೋಗೋಣ ಅಂತ ಬಂದಿದ್ದರು. ಹಾಗಾಗಿ ಫಂಕ್ಷನ್ಗೆ ಹೋದಾದ್ಮೇಲೆ ಅಲ್ಲಿ ಫೋಟೋ ತಗೊಳ್ಳೋದಕ್ಕಾಗುತ್ತಾ ಆಗೋದಿಲ್ವೋ ಅಂತ ನಮಗೂ ಗೊತ್ತಿಲ್ಲ. ಹಾಗಾಗಿ ನಾವು ಮನೆಯಲ್ಲೇ ಒಂದಷ್ಟು ಫೋಟೋ ಶೂಟ್ ಮಾಡ್ಕೊಂಡ್ವಿ ಫಸ್ಟು. ಸೊ ಆಮೇಲೆ ನಾವು ಫಂಕ್ಷನ್ಗೆ ಹೋದ್ವಿ. ಹಾಗೆಯೇ ಈ ಫಂಕ್ಷನ್ನಲ್ಲಿ ನನ್ನ ಹಬ್ಬಿ ಸಹ ಪ್ರ ಆಶುಭಾಷಣ ಸ್ಪರ್ಧೆಯಲ್ಲಿ ಎರಡನೇ ಬಹುಮಾನವನ್ನು ತಗೊಂಡಿದ್ರು. ಹಾಗೆಯೇ ಪ್ರಬಂಧ ಸ್ಪರ್ಧೆಯಲ್ಲಿ ಫಸ್ಟ್ ಪ್ರೈಸ್ ಬಂದಿತ್ತು. ಆ ಪ್ರೈಸಸನ್ನು ಅವರು ಕಲೆಕ್ಟ್ ಮಾಡ್ಕೋತಾ ಇದ್ದರು. ಹಾಗಾಗಿ ಅವು ಆ ಸಿಚುವೇಶನ್ನ ಕ್ಯಾಪ್ಚರ್ ಮಾಡಬೇಕು ಅನ್ನೋ ರೀಸನ್ಗೆ ನಾನು ಅಲ್ಲಿ ಲಾಸ್ಟ್ವರೆಗೂ ಪ್ರೋಗ್ರಾಮಲ್ಲಿದ್ದೆ.
ಡಮರುಗ ಹಸ್ತ ಸುಪುತ್ರ ಮುಕ್ತಿದಾತನೇ, ಕಶ್ಯಪಾದಿ ಮೌನಿ ಹೃದಯ ಕಮಲೇ, ಕಶ್ಯಪಾದಿ ಮೌನಿ ಹೃದಯ ಕಮಲವಾಸನೆ, ಆನಂದ ಗಣಪತಿ ನಿನಗೆ ವಂದನೆ, ಆನಂದ ಗಣಪತಿ ನಿನಗೆ ಬೆನಕನೇ, ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ, ಶರಣು ಶರಣು ಹೇ ಗಣಪನೆ ಶರಣು ಬೆನಕನೇ.
ಅವರು ಅವರ ಕೈಯಲ್ಲಿ ಅರಳಿರುವಂತಹ ಕುಂಚ ಸಾವಿತ್ರಿ
ಬೆಳಕೆ ಹೊಂಬೆಳಕೆ ಮನ ಮಂದಿರದ ಒಳಗೆ ಬಂದ.
ಮಾನ್ಯ ಶಾಸಕರಿಗೆ ಕೆಳಗಡೆ ಇರುವಂತಹ ಮಹನೀಯರು ಇದ್ದಾರೆ. ಅದು ನನ್ನ ಸರ್ಕಾರಿ ಪ್ರೌಢಶಾಲೆ ಬಾಚಗೌಡನಹಳ್ಳಿ ಶಾಲೆಯ ಶಿಕ್ಷಕರ ಕೈಯಿಂದ ಅರಳಿದ ಕುಸುಮಗಳು, ಕಲಾಕೃತಿಗಳು. ದಯಮಾಡಿ ಆ ಕಲಾಕೃತಿಗಳು ಕೂಡ ಪುತ್ಥಳಿಗೂ ಕೂಡ ಗೌರವಯುತವಾದಂತಹ ಪುಷ್ಪನಮನವನ್ನು ಸಲ್ಲಿಸ ಸಲ್ಲಿಸಬೇಕೆಂದು ಈ ಮೂಲಕ ಎಲ್ಲರಿಗೂ ಕಳಕಳಿಯಿಂದ ಮನವಿ ಮಾಡ್ಕೋತಿದ್ದೇನೆ. ಮೂವರು ಮಹನೀಯರ ಪುತ್ಥಳಿಗಳ ಹಿಂದೆ ಇರುವಂತಹ ಕೈ ಚಳಕ ಅದು ನನ್ನ ಸರ್ಕಾರಿ ಪ್ರೌಢ.
ಸೂಚಿಸ್ತಾರೆ. ನಿರಂಕುಶಮತಿಗಳು ಅವರೇ ಅಲ್ಲ, ನಾವು ಆಗ್ಬೇಕು. ನಿರಂಕುಶಮತಿಗಳು ಅಂದ್ರೆ ವಿವೇಕಹೀನವಾದಂಥ ಸ್ವಚ್ಛಂದತೆ ಅಲ್ಲ.
ಸ್ವಾತಂತ್ರ್ಯ ಸಿಕ್ತು, ಸಮಾನತೆ ಸಿಕ್ತು, ವಾಕ್ ಸ್ವಾತಂತ್ರ್ಯ ಸಿಕ್ತು, ನಾವು ಬೀದಿಲಿ ನಿಂತ್ಕೊಂಡು ಬೈಯಕ್ಕಾಗಲ್ಲ, ಕೇಸ್ ಹಾಕ್ತಾರೆ. ನಿರಂಕುಶಮತಿ ಅಂದ್ರೆ ಸಂಯಮ ಪೂರ್ಣವಾದ ಬುದ್ಧಿ ಸ್ವಾತಂತ್ರ್ಯವೇ ನಿರಂಕುಶಮತಿ. ಸಂಯಮ ಪೂರ್ಣವಾದಂತ ಬುದ್ಧಿ ಸ್ವಾತಂತ್ರ್ಯ. ನಿಮ್ ಬುದ್ಧಿನ ಎಷ್ಟು ಬೇಕಾದ್ರೂ ಬೆಳೆಸ್ಕೊಳ್ಳಿ, ಯಾವ ಕಟ್ಟುಪಾಡುಗಳಿಗೂ ನೀವು ಇದು ಮಾಡಬೇಡಿ. ಹಳೆಯ ಮೌಲ್ಯಗಳನ್ನ ಗೌರವಿಸಿ, ಅವನ್ನ ಅನುಸರಿಸಕ್ ಹೋಗ್ಬೇಡಿ. ಅವ್ರು ಹೇಳ್ತಾರೆ, ಹಳೆಯ ಮೌಲ್ಯಗಳು ಗಟ್ಟಿ ಚಿನ್ನ ಇದ್ದಾಗೆ, ಅವನ್ನ ಕರಗಿಸಿ ಹೊಸ ಆಭರಣಗಳನ್ನ ನೀವು ಮಾಡ್ಕೊಳ್ಳಿ.
ಮನ ಮುಟ್ಟುವ ಹಾಗೆ, ಮನ ತಟ್ಟುವ ಹಾಗೆ ಪ್ರಧಾನ ಭಾಷಣವನ್ನು ಮಾಡಿದಂತಹ ಡಾಕ್ಟರ್ ಮದನ್ ಕುಮಾರ್ ಅವರಿಗೆ ಈಗ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯ ಮಹಾಶಯರಿಂದ ಗೌರವ ಸಮರ್ಪಣೆ.
ಶಿಷ್ಯಕೋಟಿಯ ಪ್ರಭಾವಿಸಿದ್ದಕ್ಕಾಗಿ ಹಾಗೂ ಆರೋಗ್ಯಪೂರ್ಣ ಸಮಾಜವನ್ನು ಕಟ್ಟಲಿಕ್ಕೆ ನೀವು ಸೃಷ್ಟಿ ಮಾಡಿದಂತಹ ಅಸಂಖ್ಯ ಅಸಂಖ್ಯ ಹಾಗೂ ನಿಮ್ಮ ಸಾಧನೆ ನಿಜಕ್ಕೂ ಸಾರ್ಥಕ್ಯದ ಬದುಕು. ನೀವೆಲ್ಲರೂ ಕೂಡ ಈ ವೇದಿಕೆಯಲ್ಲಿ ಸಾರ್ಥಕ್ಯದ ಸುವರ್ಣವೇ ಆಗಿದ್ದೀರಿ. ಮನುಷ್ಯನ ಬುದ್ಧಿ ಮತ್ತು ಸ್ವಭಾವಕ್ಕೆ ಸಂಸ್ಕಾರ ನೀಡುವಂತಹ ಶಿಕ್ಷಕ ವೃತ್ತಿ ನಿಜಕ್ಕೂ ಮಾದರಿಯಾದದ್ದು, ಅಮೋಘವಾದದ್ದು. ಈ ದಿನ ಈ ಕ್ಷೇತ್ರದ ಜೀವಪರ ಚಿಂತನೆಯನ್ನು ಹೊಂದಿರತಕ್ಕಂಥ ಮಾನ್ಯ ಶಾಸಕರಾದಿಯಾಗಿ ಸನ್ಮಾನವನ್ನ ಸ್ವೀಕಾರ ಮಾಡಿದಂತ ನಿಮ್ಮ ಬದುಕು ನಿಜಕ್ಕೂ ಸಾರ್ಥಕ್ಯದ ಸುವರ್ಣ ನೀವು ಈ ವೇದಿಕೆಗೆ. ಆ ಕಾರಣಕ್ಕೆ ಇಡೀ ಇಲಾಖೆ, ಇಡೀ ಸಮಾಜದ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಅತ್ಯಂತ ಹೃದಯ ಸ್ಪರ್ಶಿ ಅಭಿನಂದನೆಗಳು. ಎಲ್ಲ ಸರ್ವ ಪದಾಧಿಕಾರಿಗಳಿಗೂ ಕೂಡ ಶಿಕ್ಷಕರಾದಿಯಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ನಾವು ಸಂಘಕ್ಕೆ ಸಲ್ಲಿಸಬೇಕಾಗಿದೆ. ಇದು ಇಡೀ ತಮ್ಮ ಜೀವಮಾನದ ಶ್ರೇಷ್ಠ ದಿನ ಇದಾಗಿದ್ದು, ದಯಮಾಡಿ ವೇದಿಕೆಯ ಎಡಭಾಗದಿಂದ ಶೈಕ್ಷಣಿಕ ಹಾಗೂ ಈ ಕ್ಷೇತ್ರ ಅಭಿವೃದ್ಧಿಯ ವಿಚಾರದಲ್ಲಿ ತಮ್ಮದೇ ಆದಂತಹ ಯೋಜನೆ, ಸಕ್ರಿಯಾತ್ಮಕತೆ ಮತ್ತು ರಚನಾತ್ಮಕ ಚಿಂತನೆಯನ್ನು ಹೊಂದಿರತಕ್ಕಂಥ ಮಾನ್ಯ ಶಾಸಕರಿಂದ ಅಮೋಘ ಸನ್ಮಾನಕ್ಕೆ ಪಾತ್ರರಾದಂತಹ ತನ್ಮೂಲಕ ಇಡೀ ಕ್ಷೇತ್ರದ ಜನತೆಯ ಗೌರವ ಸಮರ್ಪಣೆಗೆ ಕಾರಣರಾಗಿರ್ತಕ್ಕಂಥ ಶಿಕ್ಷಕ ವೃತ್ತಿ. ತಾವೆಲ್ಲರೂ ಕೂಡ ಇಡೀ ಸಮಾಜದಲ್ಲಿ ಇಡೀ ಸಮಾಜವನ್ನ ಪ್ರಭಾವಿಸಿದ್ದೀರಿ. ಆ ಕಾರಣಕ್ಕೆ ಈ ಸಮಾಜಕ್ಕೆ ನೀವು ಒಂದು ಸಾರ್ಥಕ್ಯ ಸುವರ್ಣ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಬೇಡ. ನಿಮ್ಮೆಲ್ಲರ ಬದುಕು ಸಾರ್ಥಕ, ಸಾರ್ಥಕ್ಯ. ನೀವೆಲ್ಲರೂ ಕೂಡ ನಮ್ಗೆಲ್ಲರಿಗೂ ಮಾದರಿಯಾಗಿದ್ದೀರಿ, ಅನುಕರಣೆಯೋಗ್ಯರಾಗಿದ್ದೀರಿ. ನಿಮ್ಗೆಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು. Thank you. ತಮ್ಮ ಜೀವಮಾನದ ಶ್ರೇಷ್ಠ ದಿನಗಳನ್ನ ಮಗು, ಮಕ್ಕಳು, ಕಲಿಕೆ ಈ ವಿಚಾರಕ್ಕೆ ಮೀಸಲಿಟ್ಟು ತಮ್ಮ ಕೈಂಕರ್ಯದಲ್ಲಿ ತೊಡಗಿರ್ತಕ್ಕಂಥ ಶಿಕ್ಷಕರಿಗೆ ಸನ್ಮಾನ ಸಮಾರಂಭ. ಶಿಕ್ಷಕ ವೃತ್ತಿ ಇಡೀ ಸಮಾಜದ ಸರ್ವ ಮನಸ್ಸುಗಳನ್ನ ಪ್ರಭಾವ ಮಾಡಿ ಒಂದಿಗೆ ಯಶಸ್ವಿ ಜೀವನದ ಜರ್ನಿಯನ್ನ ಮುಗಿಸಿ.
Somashekar S G H B S Hegadapura ದ್ವಿತೀಯ. ಸೋಮಶೇಖರ್ ಇದ್ದೀರಾ? ಇದ್ದೀರಾ? ಫಸ್ಟ್ ಸವಿತಾ ಮೇಡಮ್, ಸೋಮಶೇಖರ್ ದ್ವಿತೀಯ, ಕಾಮಾಕ್ಷಿ ತೃತೀಯ. ಆಯ್ತು. ಪ್ರಥಮ Sunila G H P S Chatrahundi Sunil, Chatrahundi Sunil ಇದ್ದೀರಾ? Shivappa R G L P S Kanakanahalli. Shivappa Shivappa ತೃತೀಯ ಇಲ್ಲಿ ಕೊಡಿ.
ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಎಲ್ಲ ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ತುಂಬ ಚೆನ್ನಾಗಿ ಅಡುಗೆನ ಮಾಡಿಸಿದ್ರು. ಸೊ ಇದಾಗಿತ್ತು ನನ್ನ ಈ ದಿನದ ವಿಡಿಯೋ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದೀರೋ, ನನ್ನ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. Thanks for watching.